ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಕರ ರಾಶಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳು ಫೆಬ್ರವರಿ ಬಂತು ನಿಮ್ಮ ಬದುಕಿಗೆ ಭಾಗ್ಯೋದಯದ ಸಮಯ ಅನ್ನುವಂತಹ ವಿಚಾರ. ಹೇಗೆ ನನಗೆ ಭಾಗ್ಯೋದಯ ಬಂತು ಅಂದ್ರೆ, ನಿಮಗೆ ಯೋಗಕಾರಕ ಗ್ರಹ ಶುಕ್ರ. ಶುಕ್ರ ನಿಮಗೆ ಮಕರ ರಾಶಿ ಅಥವಾ ಮಕರ ಲಗ್ನ ಆಗಿರ್ಬೋದು. ಅಂಥವ್ರಿಗೆ ಶುಕ್ರ ಪಂಚಮಾಧಿಪತಿ ಮತ್ತೆ ದಶಮಾಧಿಪತಿ, ತ್ರಿಕೋನ ಮತ್ತು ಕೇಂದ್ರಾಧಿಪತಿಯಾಗಿರೋದ್ರಿಂದ ಶುಕ್ರನಿಂದ ನಿಮಗೆ ಭಾಗ್ಯೋದಯ ಅನ್ನೋದು ಈ ತಿಂಗಳಲ್ಲಿ ಆಗುತ್ತೆ ಅನ್ನುವಂಥ ವಿಚಾರವನ್ನ ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ. ಈ ತಿಂಗಳಲ್ಲಿ ಒಟ್ಟು ಐದು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ ಫೆಬ್ರವರಿ ತಿಂಗಳಲ್ಲಿ. ಒಂದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ರಾಶಿ ಪರಿವರ್ತನೆ, ಐದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಧನುರ್ ರಾಶಿಯಿಂದ ಮಕರ ರಾಶಿಗೆ, ನೋಡಿ ಮಕರ ರಾಶಿಗೆ ಬುಧನು ಸಂಚಾರ ಆಗ್ತಾನೆ. ಐದನೇ ತಾರೀಕು ಮಂಗಳ ಗ್ರಹನು ಕೂಡ ಧನುರ್ ರಾಶಿಯಿಂದ ನಿಮ್ಮ ರಾಶಿ ಮಕರ ರಾಶಿಗೆ ಸಂಚಾರ ಆಗ್ತಾನೆ. ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಕೂಡ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹದಿಮೂರನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. ಮತ್ತೆ ಹತ್ತೊಂಬತ್ತನೇ ತಾರೀಕು ಫೆಬ್ರವರಿ ಬುಧ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹಾಗಾದ್ರೆ ಈ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳು ನಿಮಗೆ ಫೆಬ್ರವರಿ ತಿಂಗಳಲ್ಲಿ ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ಮಕರ ರಾಶಿಯವರಿಗೆ ಡಿಸ್ಕಸ್ ಮಾಡೋಣ. ಈಗ ನೋಡಿ, ನಿಮ್ಗೆ ಏನಾದ್ರು ಶುಕ್ರ ಮಹಾದಶೆ ನಿಮ್ಮ ಜಾತಕದಲ್ಲಿ ನಡೀತಾ ಇದ್ರೆ, ಮಹಾದಶೆ ಇರ್ಬೋದು, ಭುಕ್ತಿ, ಅಂತರ್ಭುಕ್ತಿ, ಪ್ರತ್ಯಂತರ, ಹೀಗೆ ಶುಕ್ರನ ಮೇನ್ ಪೀರಿಯಡ್ ಅಥವಾ ಸಬ್ ಪೀರಿಯಡ್ ನಿಮ್ಮ ಜಾತಕದಲ್ಲಿ ನಡೀತಾ ಇದ್ರೆ ನಿಮಗೆ ತುಂಬಾ ಒಳ್ಳೆ ಟೈಮು, ನಿಮಗೆ ಸಂತೋಷ, ಆನಂದ ಅನ್ನೋದು ನಿಮ್ಮ ಜೀವನದಲ್ಲಿ ಈ ಫೆಬ್ರವರಿ ತಿಂಗಳಲ್ಲಿ ಉಕ್ಕುತ್ತೆ. ಯಾವ್ದಾದ್ರು ಹೊಸ ಮನೆಗೆ ಹೋದಾಗ ಹಾಲು ಉಕ್ಕಿಸ್ತೀವಲ್ಲ, ಹಾಗೆ ನಿಮ್ಮ ಜೀವನದಲ್ಲಿ ಸಂತೋಷ ಅನ್ನೋದು ಉಕ್ಕುತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಫಲ ಪ್ರಾಪ್ತಿಯಾಗುತ್ತೆ, ಸಕ್ಸಸ್ ಅನ್ನೋದು ಆಗ್ತೀರ. ಪಂಚಮ ಭಾವ ಅಂದಾಗ ಜ್ಞಾನ, ಪರಿವರ್ತನೆ, ಮಕ್ಕಳು ಎಲ್ಲ ಪಂಚಮ ಭಾವ ಸೂಚನೆ ಮಾಡುತ್ತೆ. ಹಾಗಾದ್ರೆ ಐದನೇ ಮನೆ ಆಕ್ಟಿವೇಟ್ ಆಗಿದ ತಕ್ಷಣ ನಿಮ್ಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅಂದ್ರೆ, ನಿಮ್ಮ ಮಕ್ಕಳ ಜೊತೆಗೆ ನಿಮಗೆ ಪ್ರೀತಿ ಹೆಚ್ಚಾಗುತ್ತೆ. ಅದು ಹೆಣ್ಣು ಮಕ್ಕಳು ನಿಮ್ಮ ನಿಮಗಿದ್ರೆ ಅವರಿಂದ ನಿಮಗೆ ಮನೆಗೆ ಲಕ್ಷ್ಮಿ ಅನ್ನೋದು ಪ್ರಾಪ್ ಲಕ್ಷ್ಮಿಯ ಯೋಗ ಅಂದ್ರೆ ಧನ ಪ್ರಾಪ್ತಿಯಾಗುತ್ತೆ.
ದೈವ ಭಕ್ತಿ ಹೆಚ್ಚಾಗತ್ತೆ. ಆಮೇಲೆ ಸ್ತ್ರೀ ದೇವತೆಗಳಿಂದ ಅನುಕೂಲಗಳಾಗತ್ತೆ. ಪಂಚಮ ಭಾವ ಅಂದ್ರೆ ಅಕ್ಯುಮ್ಯುಲೇಟೆಡ್ ಕರ್ಮ, ಪೂರ್ವ ಪುಣ್ಯ ಸ್ಥಾನ ಅಂತೀವಿ. ಶುಕ್ರ ಪಂಚಮದಿಂದ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ಐದನೇ ಮನೆ ಆಕ್ಟಿವೇಟ್ ಆಗುತ್ತೆ. ನಿಮ್ಮ ಹಿಂದಿನ ಜನ್ಮದ ಪುಣ್ಯ ಅನ್ನೋದು ಓಪನ್ ಆಗುತ್ತೆ. ನೀವೇನಾದ್ರೂ ಗ್ಯಾಮ್ಲಿಂಗ್, ಹಾರ್ಸ್ ರೇಸಿಂಗ್ ಇರ್ಬೋದು, ಕ್ಯಾಸಿನೋ ಇರ್ಬೋದು, ಈ ತರ ವಿಚಾರಗಳಲ್ಲಿ ನಿಮಗೆ ಹಣಕಾಸಿನ ಅಭಿವೃದ್ಧಿ ಕೂಡ ಆಗುತ್ತೆ. ಮ್ಯಾಚ್ ಫಿಕ್ಸಿಂಗ್ ಇರ್ಬೋದು, ಮೊಬೈಲಲ್ಲಿ ಕೆಲವೆಲ್ಲ ಆಟಗಳ ಆಡಿ ಧನ ಸಂಪಾದನೆ ಮಾಡುವಂಥದ್ದು. ಹಾಗಾದ್ರೆ ಸ್ಟಾಕ್ ಮಾರ್ಕೆಟಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡಬೇಕು ಗುರುಜಿ, ಈಗ ನಾನು ಯಾವ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನನಗೆ ಧನ ಲಾಭ ಆಗುತ್ತೆ ಮಕರ ರಾಶಿಯವರಿಗೆ ಅಂತ ನೀವು ಕೇಳ್ತಾ ಇದ್ರೆ, ಗಾರ್ಮೆಂಟ್ ಇಂಡಸ್ಟ್ರಿ, ಫ್ಯಾಷನ್ ಇಂಡಸ್ಟ್ರಿ, ಈ ಥರ ವಿಚಾರಗಳಲ್ಲಿ ನೀವು ಹಣವನ್ನ ಹೂಡಿಕೆ ಮಾಡ್ಬೋದು. ಆಮೇಲೆ ಮೋಟಾರ್ ವೆಹಿಕಲ್ ಇಂಡಸ್ಟ್ರಿ ಬೇಕಾದಷ್ಟಿದೆ, ಒಂದೇ ಥರ ಎಕ್ಸಾಂಪಲ್ ಹೇಳಲ್ಲ, ನಿಮಗೆ ಗೊತ್ತು ಮೋಟಾರ್ ವೆಹಿಕಲ್ಗಳು ಎಷ್ಟಿದಾವೆ, ಆ, ರಸ್ತೆಗಳಲ್ಲಿ ಎಷ್ಟು ವಾಹನಗಳು ಬೇರೆ ಬೇರೆ ವಿತರ ಬೇರೆ ಬೇರೆ ಕಂಪನಿಗಳ ವಾಹನಗಳನ್ನ ಓಡಾಡಿಸ್ತಾರೆ. ಅಂತಹ ಶೇರ್ ಮಾರ್ಕೆಟ್ಗಳಲ್ಲಿ ನೀವು ಹಣವನ್ನು ಹೂಡಿಕೆ ಈ ತಿಂಗಳು ಮಾಡೋದ್ರಿಂದ ನಿಮಗೆ ಅತಿ ಶೀಘ್ರವಾಗಿ ಹಣ ಲಾಭ ಕೂಡ ಆಗುವ ಸಾಧ್ಯತೆ ಇದೆ. ಆದರೆ ಸ್ವಲ್ಪ ನೀವು ಕಲ್ತಿರ್ಬೇಕು ಅನ್ನುವಂತಹ ವಿಚಾರ. ಐದನೇ ಮನೆ ಶುಕ್ರಲ್ಲ ಜನ್ಮರಾಶಿಗೆ ಸಂಚಾರ ಆದಾಗ ಎಲ್ಲಾ ಪ್ರಾಪಂಚಿಕ ಸುಖ ಭೋಗಗಳನ್ನ ಅನುಭವಿಸ್ಬೇಕು ಅನ್ನುವಂತಹ ಯೋಚನೆಗಳು ಬರುತ್ತೆ. ಗುರುವಿನಂತ ಗುರುವಿನ ನಂತರ ಅತ್ಯಂತ ಶುಭ ಗ್ರಹ ಅಂದ್ರೆ ಶುಕ್ರ. ಶುಕ್ರ ಏನ್ ಮಾಡ್ತಾನೆ, ಜನ್ಮ ರಾಶಿಗೆ ಬಂದಾಗ ನಿಮ್ಗೆ ಪ್ರಾಪಂಚಿಕ ಸುಖವನ್ನ ಕೊಡುವಂತವನೇ ಶುಕ್ರ. ಅದಕ್ಕೆ ಪ್ರಾಪಂಚಿಕ ಸುಖ, ಪ್ಲೆಷರ್, ಆಸೆ ಆಕಾಂಕ್ಷೆಗಳು, ನಿಮ್ಮ ಉಲ್ಲಾಸ ಎಲ್ಲ ಈಡೇರುತ್ತೆ. ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ರೊಮ್ಯಾಂಟಿಕ್ ಸೆಕ್ಷುವಲ್ ಪ್ಲೆಷರ್ ಅಂತೀವಿ, ಅದು ನೀವು ವಿವಾಹ ಆಗಿದ್ರೆ ನಿಮ್ಮ ಸಂಗಾತಿಯಿಂದ ಇರ್ಬೋದು ಅಥವಾ ಇತರರಿಂದ ನಿಮಗೆ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ. ಟ್ರೇಡಲ್ಲಿ, ಮಾರ್ಕೆಟಲ್ಲೂ ಕೂಡ ನೀವು ಬಿಸ್ನೆಸ್ಸಲ್ಲಿ ಪ್ರಾಫಿಟನ್ನು ಮಾಡ್ತೀರಾ. ಶೇರ್ ಬಿಸ್ನೆಸ್ಸಲ್ಲೂ ಟ್ರೇಡಿಂಗ್ ಮಾಡೋದ್ರಲ್ಲಿ ಲಾಭವನ್ನು ಮಾಡ್ತೀರಾ. ಆಮೇಲೆ ಸುಂದರವಾದ ಉಡುಪುಗಳ ಮಾರಾಟದಲ್ಲೂ ನಿಮಗೆ ಧನಲಾಭ ಆಗುತ್ತೆ. ಸ್ತ್ರೀಗೆ ಸಂಬಂಧಪಟ್ಟಂತಹ ಫ್ಯಾನ್ಸಿ ಸ್ಟೋರ್ಸ್ ಆಗಿರ್ಬೋದು, ಫ್ಯಾಷನ್ ಡಿಸೈನ್ ಇರ್ಬೋದು, ಅಂತಹ ವ್ಯವಹಾರಗಳಲ್ಲಿ ಧನಲಾಭ ಆಗುತ್ತೆ. ಫೈನಾನ್ಷಿಯಲ್, ನೀವೀಗ ಹಣ ಹೂಡಿಕೆ ಮಾಡಬೇಕು, ಯಾವುದೆಲ್ಲ ಹೂಡಿಕೆ ಮಾಡ್ಬೋದು? ಇನ್ವೆಸ್ಟ್ಮೆಂಟು, ಬ್ಯಾಂಕಿಂಗ್, ಬ್ಯಾಂಕ್ಗಳಲ್ಲಿ ನೋಡಿ ಯಾವ ಸ್ಟಾಕಲ್ಲಿ ಚೆನ್ನಾಗಿ ದುಡ್ಡು ಬರುತ್ತೆ ಅಂತ ನೋಡಿ ನೀವು ಅಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಮತ್ತೆ ಬ್ಯಾಂಕಲ್ಲಿ ಕೆಲಸ ಮಾಡೋರ್ಗೆ ಅನುಕೂಲ, ಜ್ಯುವೆಲರಿ ಶಾಪ್ ಇರೋರ್ಗೂ ಕೂಡ ಧನಲಾಭ ಆಗುತ್ತೆ. ಮದ್ಯ ವ್ಯಾಪಾರ, ಆಯಿಲ್ ವ್ಯಾಪಾರಗಳು, ಪೆಟ್ರೋಲ್ ಡೀಸೆಲ್ ವ್ಯಾಪಾರಗಳಲ್ಲಿ ಹೆಚ್ಚು ಲಾಭ ಆಗುತ್ತೆ. ಮತ್ತೀಗ ಸ್ಟಾಕಲ್ಲಿ ಹೆಚ್ಚು ಧನಲಾಭ ಮಾಡಬೇಕು ಅಂದಾಗ ಆ, ಇದು ಏನು ಪೆಟ್ರೋಲ್, ಡೀಸೆಲ್ ಇಂಥ ಕಂಪನಿಗಳಲ್ಲಿ ನೀವು ಹಣ ಹೂಡಿಕೆ ಮಾಡಿದ್ರೆ ಧನಲಾಭ ಆಗುವ ಸಾಧ್ಯತೆ ಇದೆ. ಬ್ಯೂಟಿ ಮತ್ತು ಬ್ಯೂಟಿ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳು ಮಾಡೋರ್ಗೂ ಕೂಡ ಧನಲಾಭ ಆಗುತ್ತೆ. ನೀವೇನಾದ್ರು ಥಿಯೇಟರ್ಗಳು ನಿಮ್ದು ಸ್ವಂತ ಇದ್ರೆ, ನೀವೇನಾದರೂ ರೊಮ್ಯಾಂಟಿಕ್ ಅಥವಾ ಲವ್ ಸಂಬಂಧಪಟ್ಟಂತಹ ಸಿನಿಮಾಗಳನ್ನ ನಿಮ್ಮ ಟಾಕೀಸಲ್ಲಿ ಹಾಕೋದ್ರಿಂದ ಹೆಚ್ಚು ಧನಲಾಭವನ್ನ ನೀವು ಈ ತಿಂಗಳಲ್ಲಿ, ಫೆಬ್ರವರಿ ತಿಂಗಳಲ್ಲಿ ಕಾಣ್ತೀರಾ ಅನ್ನುವಂತಹ ವಿಚಾರ. ನಿಮ್ಮ ಲವ್ ಲೈಫ್ ಅನ್ನೋದು ತುಂಬಾ ಉತ್ತಮವಾಗಿರುತ್ತೆ. ಯಾಕೆಂದ್ರೆ ಪಂಚಮಾಧಿಪತಿ ಮತ್ತು ದಶಮಾಧಿಪತಿ ಕೂಡ ಶುಕ್ರ ಆಗಿರೋದ್ರಿಂದ ಹತ್ತನೇ ಮನೆ ಕೂಡ ಆಕ್ಟಿವೇಟ್ ಆಗುತ್ತೆ. ಹತ್ತನೇ ಮನೆ ಅಂದಾಗ ಗೌರವ, ಕರ್ಮಭಾವ. ನೀವು ಯಾವ ಪ್ರೊಫೆಷನ್ ಇದ್ದೀರಿ ಅದು ಬಹಳ ಇಂಪಾರ್ಟೆಂಟು. ನೀವು ಗಾರ್ಮೆಂಟ್ ಇಂಡಸ್ಟ್ರಿನಲ್ಲಿ ಮ್ಯಾನೇಜರ್ ಆಗಿದ್ದೀರಾ, ಒಳ್ಳೆ ಅನುಕೂಲ ಆಗುತ್ತೆ. ಫಿಲಮ್ ಇಂಡಸ್ಟ್ರಿನೂ ಕೂಡ ದೊಡ್ಡ ಇಂಡಸ್ಟ್ರಿ, ಫಿಲಮ್ ಇಂಡಸ್ಟ್ರಿಗಳಲ್ಲೂ ಫೇಮಸ್ ಆಗ್ತೀರಾ, ನಿಮ್ಮ ಸ್ಟೇಟಸ್ ಹೆಚ್ಚಾಗುತ್ತೆ. ಆಮೇಲೆ ನಿಮಗೆ ಒಳ್ಳೆ ಪವರ್ ಬರುತ್ತೆ. ನಿಮ್ಮ ನಿಮಗೇನಾದರೂ ಅತ್ತೆ ಅಥವಾ ಮಾವ ಇದ್ರೆ ಅವರಿಂದ ಅನುಕೂಲ ಆಗುತ್ತೆ. ಆ ಎಲ್ಲ ರೀತಿಯ ಅನುಕೂಲಗಳನ್ನ ನೀವು ಭಾಗ್ಯೋ, ಅದಕ್ಕೆ ಹೇಳಿದ್ ನಾನು ಈ ತಿಂಗಳು ನಿಮಗೆ ಭಾಗ್ಯೋದಯದ ಸಮಯ ಅನ್ನುವಂಥ ವಿಚಾರ. ಹಾಗಾದ್ರೆ ಒಂದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತೊಂಬತ್ತನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಗೇನಾದ್ರು ಬುಧ ಮಹಾದಶೆ ನಡೀತಾ ಇದ್ರೆ, ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ ಸ್ವಲ್ಪ ಎಚ್ಚರಿಕೆಯನ್ನ ನೀವು ವಹಿಸ್ಬೇಕು. ಬುಧ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ಶುಭ ಫಲಗಳನ್ನ ಕೊಡಲ್ಲ. ನೀವು ಯಾವುದೇ ಪ್ರಯಾಣಗಳನ್ನ ಒಂದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತೊಂಬತ್ತನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಪ್ರಯಾಣಗಳನ್ನ ಮಾಡಬಾರದು. ನೀವು ಪ್ರಯಾಣಗಳನ್ನ ಮಾಡಿದ್ರೆ ಜೊತೆಗಾರರಿಲ್ಲದೆ ನಿಮ್ಗೇನಾಗ್ಬೋದು, ಜೀವನದಲ್ಲಿ ಬೇಜಾರು, ಬೋರ್ ಆಗುವ ಸಾಧ್ಯತೆಗಳು ಇದೆ. ಆಮೇಲೆ ಮುಖದ ಮುಖ ಅಷ್ಟು ಲಕ್ಷಣವಾಗಿ ಕಾಣಲ್ಲ. ನಿಮ್ಮ ಸಂಬಂಧಿಕರು, ನಿಮ್ಮ ಬಳಗ ಅಂತ ಯಾರು ಕರಿತೀವಿ ಅವರ ಜೊತೆಗೆ ಶತ್ರುತ್ವಗಳನ್ನ ಉಂಟಾಗುವ ಸಾಧ್ಯತೆ ಇರುತ್ತೆ. ಜಾಗ್ರತೆಯಾಗಿ ಇರಲಿ ಅನ್ನುವಂಥ ವಿಚಾರವನ್ನ ನಾನು ಹೇಳ್ತಾ ಇದ್ದೀನಿ. ಯಾರಿಗಾದ್ರೂ ನನಗೆ ಕೆಲಸ ಸಿಕ್ಲಿ ಅಥವಾ ಯಾರಿಗಾದ್ರೂ ಲಂಚ ಲಂಚ ತಗೊಳ್ಳುವಂಥ ವ್ಯಕ್ತಿಗಳಿರ್ತಾರೆ, ಲಂಚ ತಗೊಳ್ಳಬಾರ್ದು, ಲಂಚ ಕೊಡ್ಲೂಬಾರ್ದು ಅನ್ನೋದನ್ನ ನೀವು ತಿಳ್ಕೊಬೇಕು. ಯಾರಿಗಾದ್ರೂ ನೀವು ಹಣವನ್ನ ಲಂಚವಾಗಿ ಕೊಟ್ರೆ ಹಣವನ್ನ ಕಳ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ನೋಡಿ, ಮಂಗಳ ಗ್ರಹ ಐದನೇ ತಾರೀಕು ನಿಮ್ಗೆ ಮಂಗಳ ಮಹಾದಶೆ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ ಮಂಗಳ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ. ಅವಾಗ ನಿಮ್ಗೇನಾಗ್ಬೋದು, ಭೂತ ಪ್ರೇತಗಳಿಂದ ತೊಂದರೆಗಳು, ರಕ್ತ ಸೆಡುವ ಕೆಡುವಂಥದ್ದು, ಶೀಘ್ರ ಕೋಪ, ತಾಯಿಗೆ ಕೋಪ ಜಾಸ್ತಿ ಆಗುವಂಥದ್ದು. ಆ ಅವಾಗ ರಕ್ತ ಕೆಟ್ಟರೆ ಆರೋಗ್ಯಕ್ಕೆ ಸಮಸ್ಯೆ. ನೀವು ಕೋಪ ಮಾಡ್ಕೊಂಡ್ರೆ ನಿಮ್ಮ ಸಂಬಂಧಿಕರ ಜೊತೆ ಕಲಹಗಳಾಗ್ಬೋದು ಅಥವಾ ವೈಮನಸ್ಯ ಉಂಟಾಗ್ಬೋದು. ಅದಕ್ಕೆ ಈ ಸಮಯದಲ್ಲಿ ಜಾಗ್ರತೆಯಾಗಿರ್ಬೇಕು. ಸೂರ್ಯ ಕೂಡ ಹನ್ನೊಂದನೇ ತಾರೀಕು ಫೆಬ್ರವರಿ ಹದಿಮೂರನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಹಲ್ಲು, ಕಣ್ಣು ಕಣ್ಣು ಎಡಗಣ್ಣು ಅಥವಾ ಬಲಗಣ್ಣು ಈ ತರ ಯಾವ್ದಾದ್ರು ಕಣ್ಣಿಗೆ ತೊಂದರೆಗಳಾಗುವಂಥದ್ದು. ವಿದ್ಯಾರ್ಥಿಗಳು ಅರ್ಲಿ ಎಜುಕೇಶನ್ ಯಾರು ಮಾಡ್ತಾ ಇದ್ರಿ, ಪ್ರೈಮರಿ ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಆಸಕ್ತಿ ಇಲ್ಲದೆ ಇಲ್ದಂಗೆ ಆಗುವ ಸಾಧ್ಯತೆಗಳು ಇದೆ. ಅದಕ್ಕೆ ಯಾರ್ಯಾರು ಪೊಲೀಸ್ ಅಫಿಷಿಯಲ್ಸ್ ಇದ್ದೀರಿ, ಈ ತಿಂಗಳು ಸ್ವಲ್ಪ ಜಾಗೃತಿಯಾಗಿರ್ಬೇಕು. ಸರ್ಕಾರದಲ್ಲಿ ರಾಜಕಾರಣಿಗಳಿದ್ದೀರಿ, ಅವ್ರಿಗೂ ಕೂಡ ಈ ತಿಂಗಳು ಟೈಮ್ ಅಷ್ಟೊಂದು ಚೆನ್ನಾಗಿರಲ್ಲ. ಯಾಕಂದ್ರೆ ಈ ಈ ವರ್ಷದಲ್ಲಿ ಎಂ ಪಿ ಎಲೆಕ್ಷನ್ ಕೂಡ ಇದೆ. ತುಂಬಾ ನೀವು ಹುಷಾರಾಗಿ ಜನಪ್ರಿಯತೆಯನ್ನು ಕಳ್ಕೊಳ್ಳುವ ಸಾಧ್ಯತೆಗಳು ಕೂಡ ಇರುತ್ತೆ. ಅದಕ್ಕೆ ಬಹಳ ಎಚ್ಚರವಾಗಿ ಇರಬೇಕು. ಯಾರ್ಯಾರ ಜಾತಕದಲ್ಲಿ ಶುಕ್ರ ಮಹಾದಶ ನಡೀತಾ ಇದೆ, ತುಂಬಾ ಒಳ್ಳೆ ಫಲ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ದ್ವಿತೀಯಾಧಿಪತಿ ಶನಿ ಮಹಾತ್ಮ ದ್ವಿತೀಯ ಭಾವದಲ್ಲೇ ಸಂಚಾರ ಆಗ್ತಿದ್ದಾನೆ. ರವಿ ಮತ್ತು ಶನಿ ದ್ವಿತೀಯ ಭಾವದಲ್ಲಿ ಗೋಚಾರದಲ್ಲಿ ಈ ತಿಂಗಳು ಸಂಚಾರ ಆಗೋದ್ರಿಂದ ನೀವು ಮಾತಾಡಬೇಕಾದ್ರೆ ಬಹಳ ಎಚ್ಚರವಾಗಿ ಮಾತಾಡಬೇಕು. ಅದು ರಾಜಕಾರಣಿಗಳು ಏನಂದ್ರೆ ಅದೇ ನೀವು ಅಡ್ವರ್ಟೈಸ್ಮೆಂಟ್ ಕೊಡೋದು, ಏನಂದ್ರೆ ಅದೇ ನೀವು ಆಶ್ವಾಸನೆಗಳನ್ನ ಕೊಡೋದ್ರಿಂದ ನಿಮ್ಮ ಘನತೆ ಮತ್ತು ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಜನಪ್ರಿಯತೆ ಕಡಿಮೆಯಾಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ರಾಹು ಮೂರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಯಾರ್ಯಾರು ವಿದೇಶಿ ವಸ್ತುಗಳನ್ನ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ ಅಂಥವ್ರಿಗೆ ಹೆಚ್ಚು ಧನಲಾಭ ಆಗುವ ಸಾಧ್ಯತೆ ಇದೆ. ಗುರು ವ್ಯಯಾಧಿಪತಿ ಮತ್ತು ಮೂರನೇ ಮನೆ ಅಧಿಪತಿಯಾಗಿ ನಾಲ್ಕನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಭೂಮಿಯನ್ನ ಮಾರಾಟ ಮಾಡೋದು, ತಗೊಳ್ಳೋದು ಅಥವಾ ಜಾಗವನ್ನ ಬದಲಾವಣೆ ಮಾಡುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ಆರನೇ ಮನೆ ಅಧಿಪತಿ ಬುಧ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಚರ್ಮ ರೋಗಗಳು ಇರುವಂಥವ್ರು ಅಥವಾ ನರಗಳ ದೌರ್ಬಲ್ಯ ಇರುವಂಥವ್ರು ಚೆನ್ನಾಗಿ ಡಾಕ್ಟರ್ಗಳಿಗೆ ತೋರಿಸಿ, ಅದರಲ್ಲೂ ಡರ್ಮಿಟಾಲಜಿ ಸ್ಕಿನ್ಗೆ ಸಂಬಂಧಪಟ್ಟಂತ ಡಾಕ್ಟರ್ಗಳಿಗೂ ಕೂಡ ಅಷ್ಟೊಂದು ಸಮಯ ಅನ್ನೋದು ಚೆನ್ನಾಗಿರಲ್ಲ. ಯಾರೇ ಯಾವುದೇ ಪುಸ್ತಕಗಳನ್ನ ಪಬ್ಲಿಷ್ ಮಾಡ್ಬೇಕಾದ್ರೆ ಈ ತಿಂಗಳಲ್ಲಿ ಪಬ್ಲಿಷ್ ಮಾಡೋದು ಬೇಡ. ಅಕೌಂಟೆಂಟ್ ಅಕೌಂಟೆಂಟ್ಗಳು, ಆಡಿಟರ್ಗಳು ಮತ್ತೆ ರೈಟರ್ಗಳು ಇಂಥವ್ರಿಗೆಲ್ಲ ಸಮಯ ಅಷ್ಟೊಂದು ಉತ್ತಮವಾಗಿ ಇರಲ್ಲ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ಇನ್ನು ಅಷ್ಟಮಾಧಿಪತಿಯಾದಂಥ ಸೂರ್ಯ ಅಷ್ಟಮ ಭಾವವನ್ನೇ ದ್ವಿತೀಯ ಭಾವದಿಂದ ನೋಡೋದ್ರಿಂದ ನೀವು ಗೌರ್ಮೆಂಟಿನ ಯಾವುದೇ ಕೆಲಸ ಕಾರ್ಯಗಳನ್ನ ಈ ತಿಂಗಳು ಮಾಡಕ್ ಹೋಗ್ಬೇಡಿ. ಸರ್ಕಾರಿ ಎಂಪ್ಲಾಯೀಸ್ಗಳಿಗೂ ಕೂಡ ಟೈಮ್ ಅಷ್ಟೊಂದು ಚೆನ್ನಾಗಿರಲ್ಲ. ಮತ್ತೆ ಗುಪ್ತವಾದ ಕಾಯಿಲೆಗಳು ಕೂಡ ಬರುವ ಸಾಧ್ಯತೆಗಳು ಕಂಡು ಬರುತ್ತೆ. ಇನ್ನು ಭಾಗ್ಯೋದಯವನ್ನ ಕೊಡುವಂತಹ ಬುಧ ಜನ್ಮ ರಾಶಿಗೆ ಸಂಚಾರ ದ್ವಿತೀಯ ಭಾವಕ್ಕೆ ಬಂದ್ಬಿಡ್ತಾನೆ.
ಎಷ್ಟನೇ ತಾರೀಕು ಅಂದ್ರೆ ಹತ್ತೊಂಬತ್ತನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ನಿಮ್ಗೆ ಬುಧ ಮಹಾದಶೆ ನಡೀತಾ ಇದ್ರು ಕೂಡ ವಿದ್ಯಾಭ್ಯಾಸದಲ್ಲಿ ನೀವು ಯಶಸ್ಸನ್ನ ಕಾಣ್ತೀರಿ. ನಿಮ್ಮ ತಂದೆಯಿಂದ ನಿಮಗೆ ಧನಪ್ರಾಪ್ತಿಯಾಗುತ್ತೆ. ಯಾರ್ಯಾರು ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಆಶ್ರಮಗಳು ನಡೆಸ್ತಾ ಇದ್ದೀರಾ, ಮಠಗಳನ್ನ ನಡೆಸ್ತಾ ಇದ್ದೀರಾ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳನ್ನ ನಡೆಸ್ತಾ ಇದ್ದೀರಾ ಅಂಥವ್ರಿಗೆಲ್ಲ ಹತ್ತೊಂಬತ್ತನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಧನಲಾಭ ಆಗುತ್ತೆ. ಭಾಷಣಗಾರರಿಗೆ, ಆಂಕರ್ಸ್ಗಳಿಗೆ ಪಬ್ಲಿಷ್ ಪುಸ್ತಕನ ಪಬ್ಲಿಷ್ ಮಾಡಬೇಕು ಅಂದ್ರೆ ಹತ್ತೊಂಬತ್ತನೇ ತಾರೀಕು ಮೇಲ್ ಮಾಡಿ ಅನುಕೂಲ ಆಗುತ್ತೆ. ಆಡಿಟರ್ಗಳಿಗೆ ಮತ್ತೆ ಅಕೌಂಟೆಂಟ್ಗಳಿಗೆ ಟೈಮ್ ಚೆನ್ನಾಗಾಗೋದು ಹತ್ತೊಂಬತ್ತನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ. ನಿಮ್ಗೇನಾದ್ರು ಶುಕ್ರ ದಶಮಾಧಿಪತಿಯಾಗಿ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೇನಾದ್ರೂ ಲೇಡಿ ಫೀಮೇಲ್ ಬಾಸ್ ಇದ್ರೆ ಅವರಿಂದ ಕೂಡ ಅನುಕೂಲ ಆಗುತ್ತೆ. ಇನ್ನು ಹನ್ನೊಂದನೇ ಮನೆ ಅಧಿಪತಿಯಾದಂತಹ ಮಂಗಳ ಗ್ರಹ ಜನ್ಮ ರಾಶಿಯಲ್ಲೇ ಸಂಚಾರ, ಹಠ ಸಾಧನೆಯನ್ನ ನಾನು ಮಾಡ್ಲೇಬೇಕು ಅಂತ ಮಾಡೋದ್ರಿಂದ ನಿಮಗೆ ಸಕ್ಸಸ್ ಅನ್ನೋದು ಕೂಡ ಕಂಡು ಬರುತ್ತೆ. ನಾನಿವತ್ತು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಕರ ರಾಶಿಯ ಭವಿಷ್ಯವನ್ನ ತಿಳಿಸಿದ್ದೀನಿ. ನಿಮಗೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಇನ್ನು ಕೆಲವರು ತನ್ನ ಸಂಸಾರ ಸುಖವನ್ನ ಮತ್ತೊಬ್ಬರಿಂದನೂ ಕೂಡ ಸುಖಭೋಗಗಳನ್ನ ಅನುಭವಿಸುವಂತಹ ಯೋಗ ಕೂಡ ಉಂಟಾಗುತ್ತೆ ಅನ್ನುವಂಥ ವಿಚಾರ ತಿಳಿಸಿದ್ದೀನಿ. ಇನ್ನು ನಮ್ಮ ಚಾನಲ್ಗೆ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.